ಎಷ್ಟು ಚಹಾ ಕುಡಿಬಾರ್ದು ಅಂತ ಡಿಸೈಡ್ ಮಾಡಿರ್ತೀನಿ, ಅಷ್ಟು ಚಹಾ ಕುಡಿಯೋರ್ಗು ನಂಗೆ ಸಮಾಧಾನ ಆಗೋದಿಲ್ಲ. Don't know why. ಚಹಾ ಅಂದರೆ ಪಂಚಪ್ರಾಣ. ಗೊತ್ತಾ ಗಾಯ್ಸ್ ನಿಮಗೆ, ನಾ ನಮ್ಮಮ್ಮ ಹತ್ರ ಚಾಲೆಂಜ್ ಮಾಡಿದ್ದೆ that December ಮಂತಲ್ಲಿ ನಾನು ಚಹಾ ಕುಡಿಯೋದಿಲ್ಲ ಅಂತ. ಬಟ್ ಸ್ಟಾರ್ಟಿಂಗ್ ಒಂದು few days, like 2-3 days I tried. So 3-4 ದಿನ ನಾನು ಟ್ರೈ ಮಾಡಿದೆ, ನಾನು ಚಹಾ ಕುಡಿಬಾರ್ದು ಕುಡಿಬಾರ್ದು ಅಂತ. ಅದಾದ ನಂತರ ಮತ್ತೆ ನೆಕ್ಸ್ಟ್ ಡೇ ಆ್ಯಸ್ ಯೂಶ್ವಲ್ ಮತ್ತೆ ಚಹಾ ಕುಡಿದೆ. Because ನಾನು ಜಾಸ್ತಿ ಚಹಾ ಕುಡಿತೀನಿ ಮುಂಜಾನೆ, ಸಂಜೆಗೆ, ಮಧ್ಯಾಹ್ನ, ಒಟ್ಟು ಅಟ್ಲೀಸ್ಟ್ ಒನ್ ಡೇಲಿ 6 ಕಪ್ಸ್ ಆಗಿಬಿಡುತ್ತೆ. 6 ಸತಿ ಚಾನೇ ಕುಡಿಯೋದಾಗುತ್ತೆ, ಊಟನೇ ಕಮ್ಮಿ ಮಾಡೋದು. So my mom, she used to scold me every time, don't drink that much of tea. Then too I won't listen her. Then too ನಾನು I am trying to reduce my tea cups, like hardly 4. ಇವಾಗ 6 ಇಂದ ಲೈಕ್ 4 ಕಪ್ಸ್ವರೆಗೂ ಟೀ ಕನ್ಸ್ಯೂಮ್ ಮಾಡ್ತೀನಿ. Like I am trying to live slowly slowly. So ಇವಾಗ ನಾನು ಹೋಗಿ ಚಿಕ್ಕದ ಪ್ಯಾಕೆಟ್ ಹಾಲು ತಗೊಬಂದಿನಿ ನನಗೋಸ್ಕರ. ಹವೆವರ್ ಭಾಳ ಜಾಸ್ತಿ ಕೋಲ್ಡ್ ಇದೆ ಗಾಯ್ಸ್, ಜಾಸ್ತಿ ಕೋಲ್ಡ್ ಇದೆ. ನಾನು ಕಾಫಿ ಆರ್ ಟೀ ಕುಡಿಯೋರ್ಗು ನಂಗೆ ಸಮಾಧಾನ ಆಗೋದಿಲ್ಲ. ಸೊ ಇವಾಗ ನಾನು ಹೋಗಿ ತೊಗೊಂಡು ಬಂದಿದ್ದೀನಿ and let's prepare tea. And ನಂದೊಂದು ಬಾಕ್ಸ್ ಬಂದಿದೆ, like I have order something. So ಅದು ಅನ್ಬಾಕ್ಸ್ ಮಾಡ್ತೀನಿ ಇವಾಗ. ಆ್ಯಕ್ಚುಲಿ ಅದು ಆರ್ಡರ್ ಮಾಡಿದ್ದೀನಿ ನಾನು 15ಗೆ ಏನು ಆರ್ಡರ್ ಮಾಡಿದ್ದೀನಿ, ಅದು ರಿಸೀವ್ ಆಗಿದೆ ಮೊನ್ನೆ ಮೊನ್ನೆ ರಿಸೀವ್ ಆಗಿದೆ. ಸೊ ಇವತ್ತು ಅನ್ಬಾಕ್ಸಿಂಗ್ ಮಾಡ್ತೀನಿ. ಓಕೆ, ಸೋಪ್ ಆರ್ಡರ್ ಮಾಡಿದ್ದೆ ಮೀಶೋಯಿಂದ. So CozyCare soap order ಮಾಡಿದ್ದೆ because ನಂಗೆ ಜಾಸ್ತಿನೇ ಕೈ ಮೇಲೆ ಟ್ಯಾನ್ ಆಗ್ತಾ ಇದೆ ಗಾಯ್ಸ್. ಎಷ್ಟೇ ನಾನು tan home made remedies use ಮಾಡಿದ್ರು ಕೂಡ ಟ್ಯಾನ್ ಹೋಗ್ತಾ ಇಲ್ಲ. ಸೊ ನಾನು ಮೀಶೋಯಿಂದ ಸೋಪ್ ಆರ್ಡರ್ ಮಾಡಿದ್ದೀನಿ. ಸೊ ಸೋಪ್ ಬಂದುಬಿಟ್ಟು CozyCare soap ಅಂತ. Can see it, KoziCare soap, skin lightening soap. So ಇದರಲ್ಲಿ ಆ್ಯಕ್ಚುಲಿ 2 ಬಾಕ್ಸ್ ಬಂದಿದೆ, ಇದರಲ್ಲಿ 2 ಬಾಕ್ಸು. ಸೊ ಒಂದು ಬಾಕ್ಸಲ್ಲಿ 3 ಪೀಸಸ್ ಇರುತ್ತೆ. ಸೊ ಟೋಟಲ್ 6 ಪೀಸಸ್ ಸೋಪ್ ಬಂದಿದೆ. It's cost me around like 350 rupees. 350ಗೆ ನಿಮಗೆ 6 ಸೋಪ್ ಬರುತ್ತೆ. I think ತುಂಬಾ ಚೆನ್ನಾಗಿದೆ ಇದು ಸೋಪ್. ನನಗೆ ಭಾಳ ಇಷ್ಟ because ನಾನು ಪ್ರೀವಿಯಸ್ ಇದು ಯೂಸ್ ಮಾಡಿದ್ದೀನಿ. ಸೊ ಇನ್ನು ಫಸ್ಟ್ ಟೈಮ್ ಯೂಸ್ ಮಾಡ್ತಿಲ್ಲ ನಾನು, ಮುಂಚೆನೇ ಇದು ಯೂಸ್ ಮಾಡ್ತೀನಿ. Because ನನಗೆ ಜಾಸ್ತಿ ನನ್ನ ಕೈ ಮೇಲೆ ಟ್ಯಾನ್ ಬರೋದು, ಎಂಟೈರ್ ಬಾಡಿಗಿಂತ ಕೈ ಮೇಲೆ ಜಾಸ್ತಿ ಟ್ಯಾನ್ ಬರುತ್ತೆ. ಸೊ ಇದರಲ್ಲಿ ನೋಡಿ, ಇದು skin lightening soap controls excess oil. ನನ್ನ ಸ್ಕಿನ್ ಡ್ರೈ ಸ್ಕಿನ್ ಇದೆ. Okay, like enhance glow, anti ageing, provides gentle moisturiser, good. Kojic acid, glutathione, vitamin C and D, 225 gram pack of 3, which is good guys. So ನಿಮಗೂ ಕೂಡ ಲೈಕ್ ಇದು ಚೆನ್ನಾಗಿದೆ ಸೋಪ್, ಆ ಥರ ಏನಿಲ್ಲ. ನಿಮಗೂ ಕೂಡ ಜಾಸ್ತಿ ಟ್ಯಾನ್ ಇದೆ, ಸ್ಕಿನ್ ಡಲ್ ಆಗಿದೆ ಅಂದರೆ ಇದು ಯೂಸ್ ಮಾಡಿ, ತುಂಬ ಚೆನ್ನಾಗಿದೆ. ಲೈಕ್ ಆಯಿಲಿ ಸ್ಕಿನ್ ಇದ್ರೂ ಕೂಡ ನೀವು ಇದು ಸೋಪ್ ಯೂಸ್ ಮಾಡೋದು, which will control your oily skin also. So ನಂಗಂತೂ ತುಂಬಾ ಇಷ್ಟ. ನನಗೇನಂದರೆ ಇದು ಸ್ವಲ್ಪ ಸ್ಕಿನ್ ಡ್ರೈ ಮಾಡುತ್ತೆ. If in case if I apply means skin ಸ್ವಲ್ಪ ಡ್ರೈ ಆಗುತ್ತೆ. Then to buy apply moisturiser. ನೀವು ಇದು ಅಪ್ಲೈ ಮಾಡಿದ ನಂತರ ಕೈಗೆ ಮಾಯ್ಶ್ಚರೈಸರ್ ಹಚ್ಕೊಳ್ಳಿ, ಸೊ that ನಿಮ್ಮ ಸ್ಕಿನ್ ಟ್ಯಾನ್ ಕೂಡ ಹೋಗ್ಬಿಡುತ್ತೆ. ಆಲ್ಮೋಸ್ಟ್ ಇವಾಗ ನಾನು ಒಂದು ಯೂಸ್ ಮಾಡಿದ್ದೀನಿ, ಇದರಲ್ಲಿ 6 ಪೀಸಲ್ಲಿ ಒಂದು ಯೂಸ್ ಮಾಡಿದ್ದೀನಿ ಗೈಸ್. See, you can see, <laughs> ಒಂದು ಆಲ್ಮೋಸ್ಟ್ ರಿಮೂವ್ ಮಾಡಿದ್ದೀನಿ ನಾನು. ಇದರಲ್ಲಿ ಎರಡೇ ಇದೆ, because ಒಂದು ಯೂಸ್ ಮಾಡ್ತಾ ಇದ್ದೀನಿ ಇವಾಗ ನಾನು. ಸೊ ಇದರಲ್ಲಿ ಇನ್ನೂ 3 ಇದೆ. ಚೆನ್ನಾಗಿದೆ ಇದು ಸೋಪ್ ಕೂಡ, ಫ್ರೇಗ್ನೆನ್ಸ್ ಕೂಡ ತುಂಬ ಚೆನ್ನಾಗಿದೆ. In this we have 3. Okay, ನಂಗೆ ಇದು ಸೋಪ್ ತುಂಬ ಇಷ್ಟ because I hate tan. ನನ್ನ ಸ್ಕಿನ್ನಿಗೆ ಟ್ಯಾನ್ ಜಾಸ್ತಿ ಆಗುತ್ತೆ, ಎಸ್ಪೆಷಲಿ ಆನ್ ಹ್ಯಾಂಡ್ಸ್. ಸೊ ನಾನು ಇದು ಯೂಸ್ ಮಾಡ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿದೆ. ಇದರಲ್ಲಿ ಯಾವುದೇ ಸ್ಕಿನ್ ಡ್ರೈ ಆಗುತ್ತೆ, but it's okay, we can apply moisturiser. So ಇದು ತುಂಬಾ ಸ್ಕಿನ್ ಲೈಟ್ನಿಂಗ್ ಮಾಡುತ್ತೆ. ಎಷ್ಟೇ ನಿಮ್ಮ ಸ್ಕಿನ್ ಟ್ಯಾನ್ ಆದರೂ ಕೂಡ ಇದು ಸೋಪ್ ಲೈಟ್ ಮಾಡುತ್ತೆ. ಲೈಕ್ ಒನ್ ಯೂಸ್ ಮಾಡಿ ನೋಡಿ, like 15 to 20 days, that will be good for me. ನನಗಂತೂ ಗುಡ್, because ನಂಗೆ ತುಂಬ ಇಷ್ಟ ಇದು soap. So that's it guys. Each box 300 ಅಂತ ಮೆನ್ಷನ್ ಮಾಡಿದ್ದಾರೆ. ಎರಡು ಸೇರಿ ನನಗೆ 350ಯಲ್ಲೇ ಬಂದಿದೆ. ಸೊ ನೀವು ಕೂಡ ಯೂಸ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿದೆ. Guess that's it.